ಇಹಲೋಕದ ಯಾತ್ರೆ ಮುಗಿಸಿದ ಹಿರಿಯ ನಾಯಕ sm krishna ಪಂಚಭೂತಗಳಲ್ಲಿ ಲೀನರಾದರು. ಕೊನೆಯ ಆಸೆಯಂತೆ ಹುಟ್ಟೂರಿನಲ್ಲಿ ಕೃಷ್ಣ ಅವರ ಅಂತ್ಯಕ್ರಿಯೆಯನ್ನು ನಡೆಸಲಾಗಿದೆ. ಸೋಮನಹಳ್ಳಿಯ ಜನ ಭಾವುಕವಾಗಿ ತಮ್ಮ ಊರಿನ ಮಗನನ್ನ ಬೀಳ್ಕೊಡುಗೆಯನ್ನ ಮಾಡಿದ್ದಾರೆ. 3 ಪಕ್ಷಗಳ ಅತಿರಥ ಮಹಾರಥ ನಾಯಕರೆಲ್ಲ ಅಂತಿಮ ಕಾರ್ಯದಲ್ಲಿ ಸಾಕ್ಷಿಯಾಗಿದ್ದರು.
92 ವರ್ಷದ ಸುದೀರ್ಘ ಯಾನ ಮುಗಿಸಿದ ಎಸ್ಎಂಕೆ ಪಂಚಭೂತಗಳಲ್ಲಿ ಲೀನರಾಗಿದ್ದಾರೆ. ತಮ್ಮ ಬದುಕನ್ನೇ ಪಾಠವಾಗಿ ಬಿಟ್ಹೋದ ರಾಜಕೀಯ ಗಾರುಡಿಗ ಇನ್ನು ನೆನಪು ಮಾತ್ರ. ಸಂಸಾರ ಅನ್ನೋ ಸಾಗರದಲ್ಲಿ 6 ದಶಕಗಳ ಕಾಲ ಜೊತೆಗಾರನಾಗಿ ನಿಂತಿದ್ದ ಜೀವಕ್ಕೆ ಕೊನೆ ನಮನ ಸಲ್ಲಿಸುತ್ತಿದ್ದಂತೆ sm krishna ಪತ್ನಿ ಗದ್ಗದಿತರಾದ್ರು. ನೀವಿನ್ನೂ ನನ್ನ ಜೊತೆಗಿರಲ್ವಾ, ನನ್ನನ್ನ ಒಂಟಿಯಾಗಿ ಬಿಟ್ಟು ಹೊರಟಿರಲ್ಲ ಅನ್ನೋ ನೋವಲ್ಲಿ ಕಣ್ಣೀರ ಕಟ್ಟೆಯೇ ಒಡೆದು ಹೋಯ್ತು. ಕೊನೇ ಬಾರಿ ಮುಖ ಮುಟ್ಟಿದ ಪ್ರೇಮ ಚಿತೆ ಸುತ್ತ ಒಂದು ಸುತ್ತು ಹಾಕಿ ಭಾರವಾದ ಮನಸ್ಸಲ್ಲಿ ಹೆಜ್ಜೆ ಹಾಕಿದ್ರು. ರಾಜಕೀಯ ಗುರುವಿಗೆ ಡಿಕೆಶಿ ಕಣ್ಣೀರ ನಮನ. ಬಂಡೆಯಂತಹ ವ್ಯಕ್ತಿತ್ವದ ಡಿಕೆಶಿಯೇ ಅಕ್ಷರಶಃ ಕಣ್ಣೀರಾಗಿ ಹೋದ್ರು. ರಾಜಕೀಯ ಗುರುವಿನ ಕೊನೆಯ ದರ್ಶನ ಮಾಡ್ತಿದ್ದಂತೆ ಮಗುವಿನಂತೆ ಬಿಕ್ಕಿ ಬಿಕ್ಕಿ ಕಣ್ಣೀರಿಟ್ರು. ಹೋಗಿ ಬನ್ನಿ ಗುರುಗಳೇ ಅಂತ ಕೊನೇ ಬಾರಿ ಶಿರಬಾಗಿ ನಮಸ್ಕರಿಸಿದ್ರು. sm krishna ಯಾರಿಗೆ ಬೇಡವಾದ ವ್ಯಕ್ತಿ ಹೇಳಿ? ಪಕ್ಷಾತೀತವಾಗಿ ಹೆಸರು ಮಾಡಿದ್ದ ಜನನಾಯಕ ಇವರು. ಹೀಗಾಗಿಯೇ ಎಸ್ಎಂಕೆಯ ಅಂತಿಮ ದರ್ಶನಕ್ಕೆ ಜನಸಾಗರವೇ ಸೇರಿತ್ತು. ಬರೀ ಜನಸಾಗರ ಮಾತ್ರವಲ್ಲ, ರಾಜಕೀಯ ನಾಯಕರ ದಂಡೇ ಸೇರಿತ್ತು. ಬೆಂಗಳೂರಿನಿಂದ ಹೊರಟ ಕೃಷ್ಣ ಯಾತ್ರೆಗೆ ರಸ್ತೆಯುದ್ದಕ್ಕೂ ನಿಂತ ಜನ ಹೂಮಳೆಯ ವಿದಾಯ ಹೇಳಿದ್ರು. ಕೆಂಗೇರಿ, ಬಿಡದಿ, ರಾಮನಗರ, ಚನ್ನಪಟ್ಟಣದಲ್ಲಿ ಸಾಗಿದ ಅಂತಿಮ ಯಾತ್ರೆಯಲ್ಲಿ ರಸ್ತೆಯುದ್ದಕ್ಕೂ ಜನ ನಿಂತಿದ್ರು. ಅಗಲಿದ ನಾಯಕನಿಗೆ ಕಣ್ಣೀರ ವಿದಾಯ ಹೇಳಿದ್ರು. ರಾಜಕೀಯದ ಬಹುಕಾಲವನ್ನ ಕಾಂಗ್ರೆಸ್ನಲ್ಲೇ ಕಳೆದ ಎಸ್ಎಂಕೆ ತಮ್ಮ ಸಂಧ್ಯಾಕಾಲದಲ್ಲಿ ಬಿಜೆಪಿ ಸೇರಿದ್ರು. ಪಕ್ಷ ಬದಲಿಸಿದ್ರೂ ನಾಯಕರ ಜೊತೆಗಿನ ಒಡನಾಟ ಮರ್ತಿರ್ಲಿಲ್ಲ, ಯಾರ ಜೊತೆಗೂ ವಿರೋಧ ಕಟ್ಟಿಕೊಂಡಿರ್ಲಿಲ್ಲ. ಹೀಗಾಗಿ ಪಕ್ಷಾತೀತವಾಗಿ ರಾಜ್ಯದ ನಾಯಕರೆಲ್ಲ ಎಸ್ಎಂಕೆ ಅಂತಿಮ ದರ್ಶನಕ್ಕೆ ಬಂದಿದ್ರು.
ಮದ್ದೂರಿನ ಸೋಮನಹಳ್ಳಿಯಲ್ಲಿ ನಡೆದ ಅಂತ್ಯಕ್ರಿಯೆ ವೇಳೆ ಸಿಎಂ ಸಿದ್ದರಾಮಯ್ಯ, ಮಾಜಿ ಸಿಎಂ ಯಡಿಯೂರಪ್ಪ, ಕುಮಾರಸ್ವಾಮಿ ಸೇರಿದಂತೆ ಎಲ್ಲಾ ಪಕ್ಷದ ನಾಯಕರು ನಮನ ಸಲ್ಲಿಸಿದರು. ಬಳಿಕ 3 ಸುತ್ತು ಕುಶಾಲತೋಪು ಸಿಡಿಸಿದ ಪೊಲೀಸ್ ಸಿಬ್ಬಂದಿ ಅಗಲಿದ ನಾಯಕನಿಗೆ ಸರ್ಕಾರಿ ಗೌರವ ಸಲ್ಲಿಸಿದ್ರು. ನಂತರ ಸಿಎಂ ಸಿದ್ದರಾಮಯ್ಯ ಪಾರ್ಥಿವ ಶರೀರಕ್ಕೆ ಹಾಕಿದ್ದ ರಾಷ್ಟ್ರಧ್ವಜವನ್ನ ಎಸ್ಎಂಕೆ ಪತ್ನಿ ಪ್ರೇಮಾಗೆ ಹಸ್ತಾಂತರಿಸಿದರು. 30 ನಿಮಿಷ ಮಂತ್ರ, ಕುಟುಂಬಸ್ಥರ ಪೂಜೆ. sm krishna ಅಂತ್ಯಕ್ರಿಯೆಯನ್ನ ಹಿಂದೂ ಸಂಪ್ರದಾಯದಂತೆ ನೆರವೇರಿಸಲಾಯಿತು. ವೈದಿಕ ಅರ್ಚಕ ಭಾನುಪ್ರಕಾಶ್ ನೇತೃತ್ವದ 15 ಅರ್ಚಕರ ತಂಡ 30 ನಿಮಿಷಗಳ ಕಾಲ ಮಂತ್ರ ಪಠಣೆ ಮಾಡಿದ್ರು. ಬಳಿಕ ಕುಟುಂಬಸ್ಥರಿಂದ 15 ನಿಮಿಷಗಳ ಕಾಲ ಪೂಜೆ ನೆರವೇರಿಸಲಾಯಿತು. ಆನಂತರ ಚಿತೆಯ ಸುತ್ತ 3 ಸುತ್ತು ಪ್ರದಕ್ಷಿಣೆ ಹಾಕಿ ಶ್ರೀಗಂಧ, ಅರಳಿ ಮರದ ಕಟ್ಟಿಗೆ ಬಳಸಿದ್ದ ಚಿತೆಗೆ ಅಗ್ನಿಸ್ಪರ್ಶ ಮಾಡಲಾಯಿತು. sm krishna ಅವರಿಗೆ ಗಂಡು ಮಕ್ಕಳಿಲ್ಲದ ಕಾರಣ ಮೊಮ್ಮಗ ಅಮರ್ತ್ಯ ಹೆಗ್ಡೆಯೇ ಅಂತ್ಯ ಸಂಸ್ಕಾರ ನೆರವೇರಿಸಿದ್ರು. ಚಿತೆ ಹೊತ್ತಿ ಉರಿತಿದ್ದಂತೆ ಎಲ್ಲರ ಕಣ್ಣಾಲೆಗಳು ತುಂಬಿ ಹೋಗಿದ್ವು. ಇಷ್ಟು ದಿನ ಜೊತೆಗಿದ್ದ ಜೀವ ದೂರವಾಗಿ ಹೋಯ್ತಲ್ಲ ಅನ್ನೋ ನೋವು ಎಲ್ಲರನ್ನ ಕಾಡೋದಿಕ್ಕೆ ಶುರುವಾಗಿತ್ತು. ರಮ್ಯಾ ಪಾಲಿಗೆ ಎಸ್ಎಂಕೆ ರಾಜಕೀಯ ಗಾಡ್ ಫಾದರ್. ವಿಶೇಷ ವ್ಯಕ್ತಿತ್ವ ನೆನೆದು ಕಣ್ಣೀರಿಟ್ಟ ಮೋಹಕ ತಾರೆ. ಎಸ್ಎಂಕೆಯ ದೊಡ್ಡ ಗುಣ ಅಂದ್ರೆ ತಾವೂ ಬೆಳೆಯುತ್ತಾ ತಮ್ಮವರನ್ನೂ ಬೆಳೆಸಿದ್ದು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ DK Shivakumar. DKಶಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂದ್ರೆ ಅದರ ಬಹುತೇಕ ಶ್ರೇಯಸ್ಸು ಎಸ್ಎಂಕೆಗೆ ಸಲ್ಲುತ್ತೆ. ಇದನ್ನ ಡಿಕೆಯೇ ಅದೆಷ್ಟೋ ಬಾರಿ ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಇವರಂತೆಯೇ ಅದೆಷ್ಟೋ ಮಂದಿ ಇದ್ದಾರೆ. ಅವರಲ್ಲಿ ರಮ್ಯಾ ಕೂಡ ಒಬ್ರು. ಅದು 2013ರ ಸಮಯ. ಈ ವೇಳೆ ಸಿನಿಮಾ ರಂಗದಲ್ಲಿ ರಮ್ಯಾಗೆ ದೊಡ್ಡ ಹೆಸರಿತ್ತು. ಕನ್ನಡದ ಪಾಲಿಗೆ ಟಾಪ್ ನಟಿಯಾಗಿ ಮಿಂಚುತ್ತಿದ್ರು. ಆದ್ರೆ ಇದ್ದಕ್ಕಿದ್ದಂತೆ ಸಿನಿಮಾ ರಂಗಕ್ಕೆ ಗುಡ್ ಬೈ ಹೇಳಿ ರಾಜಕೀಯಕ್ಕೆ ಅಡಿಯಿಟ್ಟಿದ್ರು. ಅವತ್ತು ರಮ್ಯಾ ತೆಗೆದುಕೊಂಡ ಈ ನಿರ್ಧಾರದ ಹಿಂದಿದ್ದ ಶಕ್ತಿ ಬೇರ್ಯಾರೂ ಅಲ್ಲ, ಇದೇ ಎಸ್ಎಂಕೆ ಅಂತ ರಾಜಕೀಯ ಪಂಡಿತರು ಹೇಳ್ತಾರೆ. ದಿಲ್ಲಿ ಮಟ್ಟದಲ್ಲಿ ಟಿಕೆಟ್ ಗಿಟ್ಟಿಸಿಕೊಂಡಿದ್ದ ರಮ್ಯಾ 2013ರ ಮಂಡ್ಯ ಉಪಚುನಾವಣೆಗೆ ನಿಂತು ಭರ್ಜರಿ ಜಯ ಗಳಿಸಿದ್ರು. ರಾಜಕೀಯಕ್ಕಿಳಿದ ಮೊದಲ ಹಂತದಲ್ಲಿ ದೊಡ್ಡ ಸಕ್ಸಸ್ ಸಿಕ್ಕಿತ್ತು. ಅಂದಿನಿಂದ ರಮ್ಯಾ ಪಾಲಿಗೆ ಇದೇ ಎಸ್ಎಂಕೆ ರಾಜಕೀಯ ಗುರು ಆಗಿದ್ರು. ಆದ್ರೆ ಆಮೇಲೆ ರಮ್ಯಾ ರಾಜಕೀಯದಲ್ಲಿ ನಾನಾ ಏರಿಳಿತಗಳಾದ್ವು. ರಮ್ಯಾ ಪಾಲಿಗೆ ಗೆಲುವಿನ ಖುಷಿ ಬಹಳ ಕಾಲ ಉಳಿಯಲೇ ಇಲ್ಲ.
ಇದೆಲ್ಲ ಈಗ ಇತಿಹಾಸ. ಎಸ್ಎಂಕೆಗೆ ರಮ್ಯಾ ಕಣ್ಣೀರ ವಿದಾಯ. ಎಸ್ಎಂಕೆ ಇನ್ನಿಲ್ಲ ಅನ್ನೋ ಸುದ್ದಿ ಹೊರಬೀಳ್ತಿದ್ದಂತೆ ರಮ್ಯಾ ಓಡೋಡಿ ಬಂದಿದ್ರು. sm krishna ಅವರ ಅಂತಿಮ ದರ್ಶನ ಮಾಡಿ ಕಣ್ಣೀರ ನಮನ ಸಲ್ಲಿಸಿದ್ರು. ಈಗ ಇನ್ಸ್ಟಾಗ್ರಾಂನಲ್ಲಿ ಭಾವುಕ ಪತ್ರವೊಂದನ್ನ ಬರೆದಿದ್ದಾರೆ.
ಎಲ್ಲ ರೀತಿಯಿಂದಲೂ ಒಬ್ಬ ಅದ್ಭುತ ರಾಜನೀತಿಜ್ಞ ಆಗಿದ್ದರು. ಎಂದಿಗೂ ಅವರು ರಾಜಕಾರಣಿ ರೀತಿ ವರ್ತಿಸಿದವರಲ್ಲ. ಎಂದಿಗೂ ಸಹ ಯಾರ ಬಗ್ಗೆಯೂ ಕೀಳಾಗಿ ಮಾತನಾಡಿದ್ದಿಲ್ಲ. ಅವರ ಎದುರಾಳಿಗಳಿಗೂ ಅದೇ ಗೌರವವನ್ನ ನೀಡುತ್ತಿದ್ರು. ದೂರದೃಷ್ಟಿಯುಳ್ಳ, ಮಾನವೀಯತೆಯನ್ನ ಹೊಂದಿದ್ದ, ಸಿಹಿ ಮಾತುಗಳ ಕೃಷ್ಣ ಅವರು ಚೆನ್ನಾಗಿ ಓದಿಕೊಂಡಿದ್ದ ಹಾಗೂ ಹಾಸ್ಯ ಪ್ರಜ್ಞೆಯನ್ನ ಹೊಂದಿದ್ದ ವ್ಯಕ್ತಿ. ಅವರಂತ ಸುಂದರ ವ್ಯಕ್ತಿತ್ವವನ್ನ ಹೊಂದಿರುವ ಮತ್ತೊಬ್ಬ ವ್ಯಕ್ತಿ ಸಿಗಲಾರರು. ನೀವು ನನಗೆ ಕೊಟ್ಟ ಬೆಂಬಲ ಹಾಗೂ ಎಲ್ಲದಕ್ಕೂ ಧನ್ಯವಾದ. ನೀವೀಗ ನಿಮ್ಮ ಆತ್ಮೀಯ ಗೆಳೆಯನನ್ನ ಸೇರಿಕೊಂಡಿದ್ದೀರಿ.
ಹೀಗಂತ ನಟಿ ರಮ್ಯಾ ದಿವಂಗತ sm krishna ಅವರಿಗೆ ಅಕ್ಷರ ನಮನ ಸಲ್ಲಿಸಿದ್ದಾರೆ. ಒಟ್ನಲ್ಲಿ ರಮ್ಯಾ ಪಾಲಿಗೆ ಗುರುವಿನಂತಿದ್ದ ವ್ಯಕ್ತಿ ಕಣ್ಮರೆಯಾಗಿದ್ದಾರೆ. ಗೆದ್ದಾಗ ಬೆನ್ನು ತಟ್ಟಿ ಸೋತಾಗ ಸಾಂತ್ವನ ಹೇಳಿದ ರಾಜಕೀಯ ಗಾರುಡಿಗನನ್ನ ಕಳ್ಕೊಂಡ ರಮ್ಯಾ ತುಂಬಾನೇ ದುಃಖ ತಪ್ತರಾಗಿದ್ದಾರೆ. ಏನೇ ಆಗ್ಲಿ, sm krishna ಬರೀ ರಾಜಕೀಯ ನಾಯಕರಲ್ಲ, ಅವರೊಬ್ಬ ರಾಜಕೀಯ ಶಕ್ತಿ. ಹಳ್ಳಿಯಿಂದ ಬಂದು ದಿಲ್ಲಿಯಲ್ಲೂ ಸದ್ದು ಮಾಡಿದ ಮೇಧಾವಿ. ಅಲ್ಪ ಮಾತು, ಬೆಟ್ಟದಷ್ಟು ಪಾಂಡಿತ್ಯ. ಎದುರಾಳಿಗಳನ್ನೂ ನಗುಮುಖದಲ್ಲೇ ಸ್ವಾಗತಿಸೋ ವ್ಯಕ್ತಿತ್ವ. ಯಾರ ಜೊತೆಗೂ ಜಿದ್ದಿಲ್ಲ, ಯಾರನ್ನೂ ಶತ್ರುಗಳಂತೆ ಕಾಣ್ಲಿಲ್ಲ. ಬಹುಶಃ ಇದೇ ಕಾರಣಕ್ಕೋ ಏನೋ ಬದುಕಿದಷ್ಟು ದಿನವೂ ಅಜಾತ ಶತ್ರುವಾಗಿದ್ರು. ಇಂತಹ ಮಹಾನ್ ನಾಯಕ ಈಗ ದೈಹಿಕವಾಗಿ ನೆನಪು ಮಾತ್ರ. Bureau report, News18.